ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಬಳಿಕ ಮೊದಲ ಬಾರಿ ಕೊಡಗಿಗೆ ಆಗಮಿಸಿದ ಮಂಜುನಾಥ್ ಗೌಡ ಅವರನ್ನು ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಮೈಸಿ ಕತ್ತಣೀರ ನೇತೃತ್ವದಲ್ಲಿ ಕುಶಾಲನಗರ ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ಸ್ವಾಗತಿಸಲಾಯಿತು. ಕೊಪ್ಪ ಗಡಿಭಾಗದ ಕಾವೇರಿ ಪ್ರತಿಮೆ ಬಳಿ ಜೆಸಿಬಿ ಮೂಲಕ ಹೂಮಳೆ ಸುರಿಸಿ, ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಕಾವೇರಿ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಮಾತನಾಡಿದ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮಂಜುನಾಥ್, ಕಾಂಗ್ರೆಸ್ ಸರ್ಕಾರವು ಐದು ಗ್ಯಾರಂಟಿಗಳ ಜೊತೆಗೆ ದೇಶದ ಅಭಿವೃದ್ಧಿ, ಕೃಷಿ, ಜಿಡಿಪಿ ಬೆಳವಣಿಗೆಗೆ ಅನೇಕ ಕೊಡುಗೆಗಳನ್ನು ನೀಡಿದೆ. ಇದನ್ನು ಪಕ್ಷದ ಯುವ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ತಲುಪಿಸಬೇಕೆಂದು ಕರೆ ನೀಡಿದರು. ಬೂತ್ ಮಟ್ಟದ ಸಂಘಟನೆಯನ್ನು ಬಲಪಡಿಸುವ ಮಹತ್ವದ ಆಶಯವನ್ನು ವ್ಯಕ್ತಪಡಿಸಿದ ಮಂಜುನಾಥ್, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ರಾಜ್ಯದ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾದ ನಂತರ ಮೊದಲನೇ ಬಾರಿಗೆ ರಾಜ್ಯ ಪ್ರವಾಸವನ್ನು ಕೈಗೊಂಡು ಬೀದರಿಂದ ಸ್ಟಾರ್ಟ್ ಮಾಡಿದ್ದೆ. ಇದು ಸೆಕೆಂಡ್ ರೂಟ್ ಆಗಿ ಕೊಡಗುವಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನಮ್ಮ ಉಸ್ತುವಾರಿಗಳಾದಂಥ ನಿಗಮ್ ಭಂಡಾರಿಯವರು ಜೊತೆಗಿದ್ದಾರೆ. ರಾಜ್ಯದಲ್ಲಿ ಯುವ ಕಾಂಗ್ರೆಸ್ಸನ್ನು ಮತ್ತಷ್ಟು ಶಕ್ತಿ ತುಂಬಬೇಕು ಮತ್ತು ರಾಜ್ಯದ ಎಲ್ಲ ಭಾಗಗಳಲ್ಲಿ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಬಂದ ನಂತರ ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಯಾರು ಬಡವರಿದ್ದಾರೆ, ಕೂಲಿಕಾರ ಖಾಲಿ ಕೂಲಿ ಕಾರ್ಮಿಕರಿದ್ದಾರೆ ಮತ್ತು ಯಾರಿಗೆ ಧ್ವನಿ ಇಲ್ಲ ಅವರ ಪರವಾಗಿ ಇರುವಂಥ ಈ ಸ್ಕೀಮನ್ನು ಮನೆ ಮನೆಗೆ ತಲುಪಿಸ್ಬೇಕು ಮತ್ತು ಸಂಘಟನೆಯನ್ನು ಇನ್ನಷ್ಟು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಬೇಕು ಅಂತ ಬ್ಲಾಕ್ ಮಟ್ಟದ ನಾಯಕರುಗಳು, ಅಸೆಂಬ್ಲಿ ಮಟ್ಟದ ನಾಯಕರುಗಳು, ಜಿಲ್ಲಾ ಮಟ್ಟದ ನಾಯಕರುಗಳನ್ನು ಭೇಟಿ ಮಾಡಿ ಈ ಒಂದು ಕಾರ್ಯಕಾರಿಣಿಯಲ್ಲಿ ಮುಂಬರುವ ದಿನಗಳಲ್ಲಿ ಏನು ಲೋಕಲ್ ಬಾಡಿ ಎಲೆಕ್ಷನ್ಸ್ ಬರ್ತಾ ಇದೆ, ಜಿಲ್ಲಾ ಪಂಚಾಯತು ಮತ್ತು ತಾಲೂಕ್ ಪಂಚಾಯತು, ನಮ್ಮ ಯುವ ಕಾಂಗ್ರೆಸ್ಸು ಮೇನ್ ಕಾಂಗ್ರೆಸ್ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಬೇಕು ಮತ್ತು ನಮ್ಮ ಎಲ್ಲ ಯುವ ಕಾಂಗ್ರೆಸ್ ನಾಯಕರಲ್ಲೂ ಕೂಡ ಈ ಎಲೆಕ್ಷನಲ್ಲಿ ಧೈರ್ಯ ಮಾಡಿ ಕಂಟೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋದು ನನ್ನ ಇಚ್ಛೆ. ಅವ್ರಿಗೆ ಧೈರ್ಯ ತುಂಬೋದ್ರ ಜೊತೆಗೆ ಸೋಲು ಗೆಲುವು ಎರಡನೇ ಪದವಾಗಿ ಬರುತ್ತೆ. ಬಟ್ ಆದರೆ ಕಂಟೆಸ್ಟ್ ಮಾಡುವಂಥದ್ದು, ರಾಜಕೀಯವಾಗಿ ಬೆಳೆಯುವಂಥದ್ದು ಭಾಳ ಮುಖ್ಯ. ಅದನ್ನು ನಾನು ಅನುಭವಿಸಿದ್ದೇನೆ. ಅದಕ್ಕೋಸ್ಕರ ಅವರಲ್ಲೂ ಕೂಡ ಹುಮ್ಮಸ್ಸಿದೆ. ನಮ್ಮ ಸಂಘಟನೆಯನ್ನು ಮುಂಬರುವ ದಿನಗಳಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡಿ ಈಗಿನಿಂದಲೇ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಈ ಗದ್ದುಗೆಯನ್ನು, ವಿಧಾನಸೌಧ ಗದ್ದುಗೆಯನ್ನು ಮತ್ತೆ ಹಿಡಿಬೇಕು ಅನ್ನೋದೆಲ್ಲ ನಮ್ಮೆಲ್ಲರ ಆಶಯ. ಆ ಕೆಲಸವನ್ನು ಈಗಿಂದಲೇ ಮುಂಬ ಮುಂದುವರ್ಸಿದ್ದೀವಿ. ಇನ್ನು ಎರಡು.
ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಮೈಸಿ ಕತ್ತಣೀರ ಮಾತನಾಡಿ, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಜನರ ಬದುಕನ್ನು ಸುಧಾರಿಸಿದೆ. ಕಾಂಗ್ರೆಸ್ನ ಜನಪರವಾದ ಕಾರ್ಯಕ್ರಮಗಳ ಕುರಿತು ಜನರಲ್ಲಿ ಹೆಚ್ಚಿನ ಜಾಗೃತಿ ಮೂಡಿಸಬೇಕಿದೆ. ಮುಂಬರುವ ಸ್ಥಳೀಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದ ಚುಕ್ಕಾಣಿ ಹಿಡಿಯಲಿದೆ ಎಂದರು.
ಕರ್ನಾಟಕ ರಾಜ್ಯದ ಯುವ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರಾದಂತಹ ಮಂಜುನಾಥ್ ಗೌಡರವರು ಮೊದಲನೇ ಬಾರಿಗೆ ಕೊಡಗಿಗೆ ಇವತ್ತಿನ ದಿನ ಭೇಟಿ ನೀಡಿದ್ದಾರೆ. ಅವರ ಅವರಿಗೆ ಸ್ವಾಗತವನ್ನು ಕೋರಲು ಕುಶಾಲನಗರದ ಹೆಬ್ಬಾಗಿಲು ಕಾವೇರಿ ಮಾತೆಯ ಬಳಿ ಎಲ್ಲ ಯುವ ಶಕ್ತಿಗಳು ಸೇರಿ ಒಗ್ಗಟ್ಟಿನಲ್ಲಿ ಬ ಬೃಹತ್ತಾದಂತಹ ಸ್ವಾಗತವನ್ನು ಕೋರಿ ಅವರನ್ನ ಮಡಿಕೇರಿಗೆ ನಾವು ಕರೆ ಆಗಮನವನ್ನು ನೀಡಿದ್ದೇವೆ. ಅವರ ಈ ಉದ್ದೇಶ ಏನು ಅಂತ ಹೇಳಿದ್ರೆ, ಯುವ ಶಕ್ತಿಗಳನ್ನ ಬಲಿಷ್ಠಗೊಳಿಸಲು, ಕೊಡಗಿನಲ್ಲಿ ಇನ್ನಷ್ಟು ಯುವ ಶಕ್ತಿಗಳ ಧ್ವನಿ ಎತ್ತಲು, ಆ ಉತ್ಸಾಹಿ ಯುವಕರನ್ನ ಉತ್ಸಾಹಿ ಯುವಕರನ್ನ ಇದು ಈ ಒಂದು ಕಮಿಟಿಗೆ ಸೇರಿಸಿ ಇನ್ನಷ್ಟು ಮುಂದಿನ ಚುನಾವಣೆಯಲ್ಲಿ ಇಪ್ಪ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲು ಒಂದು ಉತ್ಸಾಹವನ್ನು ತೋರಲು, ಯುವಕರಿಗೆ ಶಕ್ತಿಯಾಗಿ ತುಂಬಲು ಅವರೊಂದು ಈ ಒಂದು ಆ ಕೊಡಗಿಗೆ ಭೇಟಿಯನ್ನು ನೀಡಿದ್ದಾರೆ. ಅದು ಸ್ಥಳೀಯ ಚುನಾವಣೆ ಆದಂತಹ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಕಾಂಗ್ರೆಸ್ನೊಂದಿಗೆ ಯುವ ಕಾಂಗ್ರೆಸ್ನವರು ಸೇರಿ ಒಟ್ಟು ಶಕ್ತಿಯನ್ನ ನೀಡಿ ಯುವ ಕಾಂಗ್ರೆಸ್ನಲ್ಲಿ ಮುಂದೆ ನಾಯಕರಾಗಲು ಒಂದು ಉತ್ತಮ ಅವಕಾಶವನ್ನ ಕಲ್ಪಿಸಿಕೊಡ್ತಾರಂತ ಒಂದು ಭರವಸೆಯನ್ನ ಕೊಟ್ಟು ಯುವ ಶಕ್ತಿಯ ಯುವ ಯುವಕರನ್ನು ಒಂದು ಶಕ್ತಿಯನ್ನು ಕೊಟ್ಟು ಅವರು ಮುಂದಿನ ದಿನಗಳಲ್ಲಿ ನಾಯಕರಾಗಲು ಒಂದು ಅವಕಾಶವನ್ನು ನೀಡ್ತಾರೆ.
ಈ ಸಂದರ್ಭ ಕುಶಾಲನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಚಿರಂಜೀವಿ, ಉಪಾಧ್ಯಕ್ಷರಾದ ಅರ್ಜುನ್, ಸಚಿನ್, ಪ್ರಧಾನ ಕಾರ್ಯದರ್ಶಿ ಎಸ್ ಆದಂ, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಪ್ರಮುಖರಾದ ನಯಾಜ್, ಅಪ್ಪಣ್ಣ, ರವಿ, ಚರಣ್, ಸಿದ್ದು, ಪ್ರತಾಪ್, ತೇಜು, ನಿತೀಶ್, ಸೋಮಶೇಖರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.